ಬನ್ನಿ, ಮನೆ ತೋರಿಸಿ ಒಂದ್ಸಲ.
ಹಾಂ ಹಾಂ ತೋರಿಸ್ತೀನಿ ಬನ್ನಿ
ಹಾಂ
ಬನ್ನಿ.
ಹಾಂ,
ಲೈಟ್ ಇತ್ತಿಲ್ಲ, ಬನ್ನಿ. ಬಟ್ಟೆ ಎಲ್ಲ
ಇದು ಹಾಲು.
ಇಷ್ಟೇ ನಮ್ಮದು, ನಾವಿಬ್ಬರೇ ಇರೋದು. ಕೋಲಿ ಎಲ್ಲ ಕೂಡಿಟ್ಟು ನಮ್ಗೆ ಮಳೆಗಾಲಕ್ಕೆಲ್ಲ ಬೇಕಲ್ಲ, ಅದಕ್ಕೆ.
ಹಾಂ, ಇದೆಲ್ಲ ಯಾವಾಗ ತಂದಿಟ್ಟಿರೋದು ನೀವು?
ಹೌದು, ಇದು ಒಂದು ಹದಿನೈದು ಒಂದು ತಿಂಗಳಾಯ್ತು.
ಇದು ಹದಿನೈದು ತಿಂಗಳಾಯ್ತು.
ಹೌದು, ಒಂದು ತಿಂಗಳಾಯ್ತು.
ಎಲ್ಲ ಒಣಗಿಸಿ ಒಳಗೆ ಇಟ್ಬಿಟ್ಟಿದ್ದೀರ ಅಷ್ಟೇ.
ಒಣಗಿಸಿ ಹೌದು, ಕಟ್ ಕಟ್ ಮಾಡಿ ಒಳಗಿಟ್ಟಿತ್ತು.
ಹಾಂ ಹಾಂ, ಹ್ಞೂ.
ಹೌದು, ಹಾಳಾಗೋದಿಲ್ಲ ಮತ್ತು ಮಳೆಗಾಲಕ್ಕೆ. ಹೌದು
ಸೊ ಒಂದು ಎರಡು ರೂಮ್ ಮನೆ, ಒಂದು ರೂಮಲ್ಲಿ ಇದೇ ಜೋಡಿಸ್ಕೊಂಡ್ಬಿಟ್ಟಿರ್ತೀರ.
ಹೌದೌದು, ಒಂದು ರೂಮಲ್ಲಿ. ಆಚೆಗೆ ಅಡುಗೆ ಮನೆ ಬೇರೆ ಬೇರೆ.
ಈ ಕಡೆ ಅಡುಗೆ ಮನೆ.
ಹೌದು,
ಹಾಂ,
ಇದು ಇದು ರೂಮು, ಇದು ದೇವ್ರ ಕೋಣೆ.
ಇಲ್ಲೆಲ್ಲ ಎದುರಿಗೆ ಮನೆ ಎಂಟ್ರಾಗಿದ ತಕ್ಷಣ ಫಸ್ಟ್ ಶೋಕೇಸು, ಶೋಕೇಸ್ ಮೇಲೆ
ಹೌದೌದು, ನಮ್ಮ ನಮ್ಮ ಸೋಕೇಶ್ ಅಂತ ಅದು ಬೇಕಪ್ಪ ನಮ್ಗೆ.
ಹೆಗ್ಡೆ ಅವ್ರದ್ದೊಂದು ಫೋಟೋ ಅಂತೂ ಇದ್ದೇ ಇರುತ್ತೆ.
ಹೌದು, ಹೆಗ್ಡೆರ ಫೋಟೋ ದೇವ್ರು.
ಹಾಂ, ಹೌದು
ಹೌದು, ನಮ್ದು ಹಳೆ ಫೋಟೋ. ಪ್ರಭು ಮಂಜುನಾಥ ನಿಲಯ ಮನೆ ಹೆಸರು.
ಹೌದು,
ಹೌದು.
ಅವ್ರ ಹೆಸ್ರು ಹಾಕಿತ್ತು, ಅವ್ರ ಹೆಸ್ರು ಹೇಳಿ ದುಡ್ಡು ತೆಗ ಸಂಘದಾಗ ಅವ್ರ ಹೆಸ್ರಾಗೆ ಮನೆ ಮಾಡ.
ಹಾಂ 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 ಹಾಂ. ಏನು ಒಂದು ದಿನಕ್ಕೆ ಮುಂಚೆ ಎಲ್ಲ ಈ ಥರ ಸುತ್ತಿ ಇಟ್ಕೊಂಡ್ಬಿಡ್ತೀರಲ್ಲ ರೆಡಿ ಮಾಡಿಕೊಂಡು?
ಹಾಂ
ಅದನ್ನು ತೆಗೆದು ಸುತ್ತಿ ಇಡ್ಬೇಕು ಒಂದು ದಿವಸ.
ಹ್ಞೂ
ಒಂದು ದಿವಸ ಚಾಪೆ ಮಾಡೋದು ಅಷ್ಟೇ. ಚಾಪೆ ಮಾಡೋ ದಿವಸ ಸ್ವಲ್ಪ ಕೆಲಸ ಕಮ್ಮಿ ನಮಗೆ, ಅಂದ್ರೆ ಬರೀ ಚಾಪೆ ಮಾಡೋದೊಂದೇ.
ಹ್ಞೂ, ಚಾಪೆ ಮಾಡೋದೊಂದು.
ಮುಂಚಿನ ದಿವಸ ತೆಗಿತಲ್ಲ, ಇದು ಸ್ವಲ್ಪ ಮುಂದೆ ತೆಗಿಬೇಕು, ರೋಲ್ ಮಾಡಬೇಕು, ನೀರೆಲ್ಲ ಹಾಕಿ ಇಡ್ಬೇಕು.
ಹ್ಞೂ, ಅದೊಂದು ಕೆಲಸ.
ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ನೀರು ಮುಂಚಿತವಾಗಿ ಹಾಕಿ ಇಡ್ಬೇಕು. ಅದೆಲ್ಲ ಸ್ವಲ್ಪ ಕಷ್ಟ.
ಹ್ಞೂ
ಚಾಪೆ ಮಾಡೋ ದಿವಸ ಸ್ವಲ್ಪ ಸುಲಭ, ಬರೀ ಚಾಪೆ ಒಂದೇ ಮಾಡು, ಮತ್ತೆ ಹಾ ನೇಯ್ಗೆ ಮಾಡ್ಕೊಂಡು ಹೋಗೋದು ಅಷ್ಟೇ.
ಹ್ಞೂ, ನೇಯ್ಗೆ ಮಾಡ್ಕೊಂಡು ಹೋಗ್ತಿರೋದು. ಸುತ್ತಿಡೋದು ಏನಕ್ಕೆ ಅಂದರೆ ಅದೆಲ್ಲ ಹಿಂಗೆಂಗೋ ಇರೋ ಶೇಪು
ಹೌದು,
ನೆಟ್ಟಗಾಗಿ
ನೆಟ್ಟಗಾಗಲಿ ಅದಕ್ಕೆ ಅಂತ,
ನೆಟ್ಟಗಾಯ್ತು.
ಮತ್ತೆ ಸ್ವಲ್ಪ ಮೆದುವಾಗಿರುತ್ತೆ.
ಮೆದುವಾಗಿರುತ್ತೆ ಅಂತ.
ಅದು ಈ ಬಿಸಿಲು ಮತ್ತು ಈ ಗಾಳಿಗೆ ಒಂಚೂರು ಗಟ್ಟಿ ಎತ್ತಿದೆ.
ಹ್ಞೂ,
ಬೇರೆ ಬೇರೆ ಹೊತ್ತಿಗೆ ಬೆಳಿಗ್ಗೆಗೆ ಒಳ್ಳೆ ಮೆದುವಿರು.
ಎಲ್ಲಿ ಮನೆ ಒಳಗೆ ಇಟ್ಬಿಡ್ತೀರಾ ಇದನ್ನ?
ಹ್ಞೂ,
ಎಲ್ಲರೂ ಮನೆ ಒಳಗಡೆ ಒಂದು ರೂಮ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಹೆಂಗೆ ಇದಕ್ಕೆ?
ನಾವು ರೂಮ್ ರೂಮ್
ಎಲ್ಲ ರೂಮ್
ನಿಮ್ಮ ಮನೆಗಳಲ್ಲಿ ಒಂದು ರೂಮ್ ಇದಕ್ಕೆ.
ನಮ್ಮ ರೂಮಿಗೆ ತುಂಬುದು.
ಅದಕ್ಕೆ ಸಪ್ರೇಟ್.
ಹಾಂ,
ಈ ಮಳೆಗಾಲದಲ್ಲೆಲ್ಲ ಕಟ್ಟಿಗೆ ಇಡ್ತಾರಂದ್ರೆ ಒದ್ದೆ ಆಗದೆ ಇರುವಂಗೆ ನಮ್ಗೆ ಬೇಕಂತಲ್ಲ, ಆ ತರವೇ ಇದಕ್ಕೊಂದು ಜಾಗ ಬೇಕಂತ.
ಹೌದೌದೌದು. ಹಾಂ,
ಕೊಟ್ಕಿ ಚೆಂಡಿ ಯಾರು ಒಡ್ಡಿಲ್ಲ, ಇದು ಚೆಂಡಿ ಹಪ್ಪಗಾಗ.
ಕಟ್ಟಿಗೆ ಯಾರು ಚಂಡಿ ಮಾಡ್ತಾರೆ, ನಾವು ಇದ್ರೊಂದು ಚಂಡಿ ಮಾಡೋದಿಲ್ಲ, ಬೇಕಲ್ಲ ಜೀವನಕ್ಕೆ.
ಇದು ಚಂಡಿ ಮೇಡಮ್. ಹಾಂ
ಸ್ಟೋರ ಮುಂಚೆ ಬೆಂಟ್ ಕೊಚ್ಚಿಗೆ ಅಕ್ಕಿ ಕೊಡ್ತಿದ್ರು, ಒಳ್ಳೇದಿತ್ತಿದು.
ಹಾಂ,
ಹತ್ತು ಕೆ ಜಿ ಕೊಡ್ತಿದ್ರು. ಈಗ ಈ ಸಲ ಒಬ್ಬೊಬ್ರಿಗೆ ಹತ್ತು ಕೆ ಜಿ ಕೊಡ್ತಿದ್ರು, ಈ ಸಲ ಒಬ್ಬೊಬ್ರಿಗೆ ಐದು ಐದು ಕೆ ಜಿ ಕೊಡ್ತಿದ್ರು.
ಐದೈದು ಕೆ ಜಿ ಕೊಡ್ತಾರೆ. ಹ್ಞೂ
ಅದರೆಲ್ಲರೂ ಜೀವನ ಹೋಗ್ತಿದ್ದಿತ್ತು.
ಹಾಂ
ಊಟಕ್ಕಂದ್ರೆ ಆಗಲಿ ಇರೋದಿಲ್ಲ ಇದು.
ಹ್ಞೂ.
ಅವ್ರು ರೋಡ್ ಮಾಡ್ತಿ ಅದು ಮಾಡ್ತಿ ಇದು ಮಾಡ್ತಿ ಅಂದ್ರೆ ಸ್ಟೋರ್ ಅಕ್ಕಿ ಜಾಸ್ತಿ ಮಾಡ್ತಿ ಅಂತ ಹೇಳೋದಿಲ್ಲ.
<laughs>
ಆಗ ಅಕ್ಕಿ ಕೊಟ್ಟಿರಲ್ಲೇ ಇತ್ತಾಗ ಬರೀ ಬೆಣ್ತಕ್ಕಿ, ಅದು ಉಮ್ಮಕಾತಿಲ್ಲ. ಬರೀ ಒಂದು ಕರೆಂಟ್, ನಿನ್ನೆ ಒಂದು ಕರೆಂಟ್ ಹೋಯಿ ದೇವ್ರ ಮರ ಎಲ್ಲ ಬಿದ್ದು.
ಯಾವ ರಾತ್ರಿನಾ?
ಹೌದು, ಗಾಳಿ ಬಂದ ಪಪ್ಳಿ ಮರ ಎಲ್ಲ ಬಿದ್ದದ್ದು,
ಹಾಂ,
ಕರೆಂಟು ಇಲ್ಲ.
ಸೋಲಾರ್ ದರಿಗಡ್ಡಿಲ್ಲ ನಮ್ಗೊಂದು ಪಂಚಾಯತಿಗೆ ಯಾರಿಲ್ಲ ಮಾರ್ರೆ, ಒಂದು ಸೋಲಾರ್ ಹಾಕಿ ಕೊಡಿನಿ ಅಂದರು ಸೋಲಾರ್ ಹಾಕಿ ಕೊಡೋರಿಲ್ಲ. ಇದಾಗಳಿಕೆ ಅದು ಕಾಂಕ್ರೀಟ್ ಕೆಲ್ಸಕ್ಕೆಲ್ಲ ಹಾಪತಿಗೆ ಸಾಲ ಮಾಡಿ ಧರ್ಮಸ್ಥಳ ಸಂಘದಿಂದ ಸಾಲ ಮಾಡಿ ಮನೆ ಕಟ್ಕೊಳ್ಳೋದು ನಾವು.
ಸೋಲಾರಿಗೋಸ್ಕರ ನಾವು ಕಷ್ಟಪಟ್ಟು
ಹಾಂ
ಈಗ ಗುಡ್ಸಲಾಗೂ ಇಪ್ಪಕತ್ತ ಈಗಳು ಬೇಡ.
ಹಾಂ
ಈಗ ಬೇಸಾಯ ಇದ್ದಾರೆ ಮನೆಗೆ, ಅವ್ರ ಮಕ್ಕಳ ಮಕ್ಕಳ ಮಕ್ಕಳೆಲ್ಲ ಇಪ್ ಇರ್ತಾರಲ್ಲ, ಅಯ್ಯೋ ನಮ್ಮ ಅಜ್ಜ ಎಲ್ಲ ಗೆದ್ದೆ ಎಲ್ಲ ನಟ್ಟಿರಾಗಳಿಕೆ ನಾವು ಮಾಡ್ಕೊಂಡಲ್ಲಿ ಎಣ್ಸ್ಕೊಂತಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಪಟ್ಟೆ ಈಗ ಒಂದು ಹತ್ತನೇ ಕ್ಲಾಸ್ ಆರ್ಗುತ್ತೆ ನಾವು ಬೆಂಗಳೂರಿಗೆ ಕೆಲ್ಸಕ್ಕೆ ಹೋತಿ ಆಯ್ತು.
ಅಷ್ಟೇ.
ಅವ್ರು ಬಂದ್ರ ಮೇಲೆ ಆ ಗೆದ್ದೆ ಎಲ್ಲ ಹೊಡ್ಬಿಡು.
ಎಲ್ಲ ಅನ್ನ ಸಿಕ್ಕತ್ತೋ ಅಲ್ಲಿ ಕೆಲಸ ಮಾಡುದಿಲ್ಲ, ಅನ್ನ ಇಲ್ದಿದ್ದಲ್ಲಿ ಹೋಗಿ ತುಂಬಾ ಕಷ್ಟಪಡ್ತಾರೆ ಅನ್ನಕ್ಕೋಸ್ಕರ
ಹಾಂ ಹೌದೌದು.
ಮೊನ್ನೆ ಅಲ್ಲ ಒಂದು ಬದಿಗೆಲ್ಲ ಅಲ್ಲಿ ಕುಂದಾಪುರದಲ್ಲ ಹೋ ಹಿಂಗಿದ್ದು ಕೊಯ್ ಕೊಯ್ತ ಅದು ನಾವು ಆಗಳಿಕೆ ಅದು ಗೆದ್ದೆ ನೊಟ್ಟಿ ಮಾಡಿತ್ತು.
ಹ್ಞೂ
ಮೊನ್ನೆ ಹೋಯ್ಕಂತ ಎಲ್ಲ ಅಡ್ಬಿದ್ದಿತ್ತ.
ಹಾಂ
ಅಲ್ಲ ಅಮ್ಮ ಇದು ನೋಡುದಿಲ್ಲಕ್ಕೆಂತಿ, ಅಯ್ಯೋ ನಿನ್ನ ಮಕ್ಕಳಿಗೆಲ್ಲ ಕೆಲಸ ಸಿಕ್ಕದಲ್ದ ಅದು ಅಲ್ಲೇ ಇತ್ತು ಕಣ್ ಅಂತ.
ಹ್ಞೂ ಹ್ಞೂ
ಅಷ್ಟೇ.
ಎಲ್ಲ ಚೆನ್ನಾಗಿ ಹೇಳಿದ್ರಿ. ಎಲ್ಲ ಅನ್ನ ಇತ್ತು ಅಲ್ಲಿ ಕೆಲಸ ಮಾಡಲ್ಲ, ಬೇರೆಲ್ಲ ಹೋಗಿ ಕಷ್ಟಪಟ್ಟು ಅನ್ನ
ಹಾಂ, ಆ ಗೆದ್ದೆಲ್ಲ
ಮತ್ತೆ ಅನ್ನಕ್ಕೋಸ್ಕರ ಕಷ್ಟ ಪಡೋದಲ್ಲ, ಮತ್ತೆ ಅನ್ನ ಇದ್ದಲ್ಲಿ ಮಾಡುದಿಲ್ಲ.
ಅನ್ನಕ್ಕೋಸ್ಕರ ಕಷ್ಟಪಡ್ತಾರೆ ಅಂತ.
ಈಗ ನೋಡಿ, ಒಂದ್ ಗದ್ದೆ ಮಾಡ್ಕೊಂಡ್ರೆ ನಾವು ಒಂದ್ ನಮ್ ಒಂದ್ ವರ್ಷಕ್ಕಾಗುವಷ್ಟು ಬೇರೆಯವರಿಗೆ ಕೊಡದೆ ಇದ್ರು ಅಡ್ಡಿಲ್ಲ, ನಮಗ ಫಸ್ಟ್ ಸಾಕೋದಾ?
ಹಾಂ ಹಾಂ ಅವ್ರಿಗಾಗತ್ತೆ. ಹೌದು,
ಅದೇ ತರಕ್ಕೋಸ್ಕರ ನಾವ್ ಇನ್ನೆಲ್ಲೋ ಒಂದ್ ಎಂಟು ಹತ್ತು ಸಾವಿರ ಬಾಡಿಗೆ ಕೊಟ್ಟು ಅದೇ ಅನ್ನ, ಅಮ್ಮ ನಿಂಗೆ ಹಣ ಕಳಿಸಿದ್ದೆ ಊಟ ಅಕ್ಕಿ ತಂದು ಊಟ ಮಾಡಿ, ಇಲ್ಲೆಲ್ಲೋ ಹಾಳ ಇರ್ತಿತ್ತ ಹಂಗೆ
ಎಲ್ಲ ಬೇರೆಯವ್ರ <laughs> ಅಲ್ಲ, ಬೇರೆಯವ್ರ ಕಾಲು ಹಿಡಿಯೋಕೆ ಹೋಗೋದಲ್ಲ ಅಷ್ಟೇ
ಅಲ್ಲ ಅಲ್ಲ
ಅಷ್ಟೇ.
ನಿನ್ನೆ.
ಒಂದು ಬ್ಯಾ ಅವ್ರು ಗೆದ್ದಿತ್ತು ಸ್ವಲ್ಪ ಅಲ್ಲ,
ಈಗಿನ ಇದೇ
ಹಾಂ
ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕೆಲಸ ಮಾಡತ್ತೆ ನಾವು ಅವ್ರ ಮನೆಗೆ ಗೆದ್ದಿಗೆ.
ಹಾಂ ಹಾಂ
ಈಗ ಅಷ್ಟು ಗೆದ್ದೆ ನೋಡೋದಿಲ್ಲ, ಎಲ್ಲ ಅಡ್ಬಿದ್ದಿತ್ತು.
ಯಾರು ಇಲ್ಲ ಎಲ್ಲ.
ಹೌದು.
ಅವ್ರು ಹಂಗೆ ಹೇಳ್ತಾರೆ. ನಾ ಹೇಳ್ದೆ ಅವ್ರ ಆ ಅಕ್ಕ
ಮತ್ತೆ ಈಗ ಹಿಂಗಾಗ್ತದೆ ಬಿಲ್ಡಿಂಗ್ ಅಂತ.
ಹ್ಞೂ
ಆ ಅಕ್ಕ ಎಲ್ಲಿಗೆ ಹೊರಕೇಡಿ, ಆ ಅಕ್ಕನ ಮಕ್ಕಳೆಲ್ಲ ಬೆಂಗಳೂರಾಗಿದ್ರು, ಮದುವೆದಳೆಲ್ಲ ಗಂಡ ಮನೆಗಿದ್ದಾಳೆ, ಬೇಸಾಯ ಮಾಡೋರ.
ಹ್ಞೂ ಹ್ಞೂ
ಈಗ ಒಂದು ಗಟ್ಟೆ ಕೇಂದ್ರ ಒಂದು ದನ ಸಹಿತ ಇಲ್ಲ ಅವ್ರ ಮನೆ. ಹೊಟ್ಟಿ ಮಾತ್ರ ಇಲ್ಲಿಂದ ಹಿಡ್ದು ಅಲ್ಲಿವರೆಗಿತ್ತು ದನ ಹೊಟ್ಟಿ.
ಹಾಂ ಹ್ಞೂ
ಒಂದು ಹದಿನೈದು ಇಪ್ಪತ್ತು ದನ ಇರುತ್ತೆ.
ಹಾಂ
ಈಗ ಎಂಥದ್ದು ಇಲ್ಲ, ಖಾಲಿ ಹೊಟ್ಟೆಗೆ ಹೊಟ್ಟೆಗೆ ಎಂಥದ್ದು ಇಲ್ಲ, ಮನೆಗೆ ಮನ್ಸರು ಇಲ್ಲ. ಪಾಪ ಅಜ್ಜಿ ಒಂದು ಕೂಕಣದು.
ಎಲ್ಲ ಕೆಲ್ಸ ಎಲ್ಲ ಕೆಲಸ ಹುಡ್ಕೊಂಡು ಬೆಂಗಳೂರಲ್ಲಿ ಇರ್ತಾರೆ.
ಹಾಂ
ಹೌದಪ್ಪ, ಬೆಂಗಳೂರು ಸಿಟಿ ದೊಡ್ಡದು ಇಂಪ್ರೂವ್ ಮಾಡ್ಕಂದ್ರೆ ಈ ಹಳ್ಳಿಯವರೇ ಹೋಯ್ ಮಾಡೋದು.
ಮಾಡೋದು
ಹಾಂ
ಬೆಂಗಳೂರಿನವರೇನು ದೊಡ್ಡ ಸಿಟಿ ಮಾಡ್ಲಿಲ್ಲ.
ಹ್ಞೂ
ಇವ್ರು ಹೋಗಿ ಅಲ್ಲಿದ್ದು ಅವ್ರಿಗೆ ಬಾಡಿಗೆ ಕೊಟ್ಟು ಅವ್ರು ಇಂಪ್ರೂವ್ ಮಾಡಿ ಮಾಡಿ ಅವ್ರು ಮತ್ತೊಂದು ಬಿಲ್ಡಿಂಗ್ ಕಟ್ಟಿ ಅಲ್ಲಿ ಸ್ವಲ್ಪ ಜಾಸ್ತಿ ದುಡ್ಡು ಮಾಡಿ ಅಷ್ಟೇ, ಮತ್ತೇನಂತಿಲ್ಲ.
ಆ ಗೆದ್ದೆ ಒಳ್ಳೆ ಕಡ್ಮಣ್ಣು ಗೆದ್ದೆ ಅದು.
ಹ್ಞೂ
ಅದಕ್ಕೆ ಗೊಬ್ಬರ ಒಂದು ಹಾಕಿ ಬಿಟ್ಟರೆ ಎಂಥ ಬೇಸಾಯ ಆಯ್ತು, ಒಳ್ಳೆ ಬೇಸಾಯ ಆಯ್ತು, ಮೂರು ಬೆಳೆ ತಗೋಕತ್ತು ಅದ್ರಾಗೆ.
ಹ್ಞೂ ಹ್ಞೂ
ಅಂಥ ಗೆದ್ದೆನೆಲ್ಲ ಬಿಟ್ಟಿಕ್ಕೆ ಹೋಯ್ತು.
ಯಾರು ಮಾಡೋಲ್ಲ ಇನ್ನೇನಂತೂ ಎಂಥದೋ ಇನ್ನೇನು ಈ ಚಾಪುಡಿ ಆ ಥರದ್ದೆಲ್ಲ ಅಕ್ಕಿ ಪ್ಯಾಕೆಟ್ ಸಣ್ಣ ಸಣ್ಣದಾಗಿ ಬಂದೇನು ಹತ್ತತ್ತು ಅನ್ನ ಏನೋ ಒಬ್ಬೊಬ್ರಿಗೆ ಆ ಥರ ಬರ್ತತ್ತು ಬರ್ತದೆ.
ನಿನ್ನ ಪ್ಯಾಶ್ಲಿಕ್ಕಿನ ಅಕ್ಕಿ ಬಾತತ್.
ಪ್ಲಾಸ್ಟಿಕ್ ಅಕ್ಕಿ ಬಂದಾಯ್ತಲ್ಲ, ಇನ್ನು ಅನ್ನಕ್ಕೆ ಲೆಕ್ಕ ಮಾಡಿ ತಿನ್ನ ತಿನ್ಕಿನ
ಈಗ ಈಗಲೇ ಎಲ್ಲ ಗ್ರಾಮ್ ಲೆಕ್ಕ ಕೊಡ್ತಾರಲ್ಲ.
ಹಾಂ, ಅಲ್ಲ
ಅದೇ ತರ ಇನ್ನು ಮತ್ತೆ
ಹಾಂ
ಅಕ್ಕಿ ಕೆ ಜಿಗೆ ಹೆಂಗೋ ಐವತ್ತು ರೂಪಾಯಿ ಆಯ್ತು.
ಇನ್ನೊಂದು
ಇನ್ನಿನ್ನು ನಮ್ಮ ಮಕ್ಕಳೆಲ್ಲ ಹಿಂಗಿಂದೆಲ್ಲ ಮಾಡೋದಿಲ್ಲಿ
ಹ್ಞೂ
ಸರಿ ಅಂತ ಕೆಲಸ ಅದು. ಅದ್ರ ಪಲ್ಲೆಲ್ಲ ಬ್ಯೂಟಿ ಪಾರ್ಲರ್ ಮಾಡ್ಕೊಂಡಿದ್ರೆ ಅದ್ರ ದುಡ್ಡು ಬರ್ತಂತ್ರು ಅಂತರು.
ಹೌದು ಕೆಲಸ ಇಲ್ಲ. ಸುಮ್ಮನೆ ಸುಮ್ಮನೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಸಾಯಂಕಾಲ ಐದು ಗಂಟೆಗೆ ಬಂದ್ರೆ ಆರಾಮ್ ಡ್ಯೂಟಿ ಅಷ್ಟೇ.
ಹಾಂ,
ಅವ್ರು ಹೇಳುದಷ್ಟೇ.
ಇಲ್ಲಿ ಇಲ್ಲ ನಾನೂರ ಐನೂರ ಮಾಡ್ಕೊಂಡಿಲ್ಲ ಆರಾಮಾಗೆಲ್ಲ. ಇದು ಇದ್ದಿದ್ದು ತಿಂದು ಸುಮ್ಮನೆ ತಣ್ಣಗೆ ಇರುದಿಲ್ಲ ಅವ್ರು.
ಹ್ಞೂ.
ಅಲ್ಲೆಲ್ಲ ಹೋಗಿ ಕಷ್ಟಪಟ್ಟು.
ಅಲ್ಲ, ಹಂಗೆ ನೋಡೋಕೆ ಹೋದ್ರೆ ಪಕ್ಕಾ ಪ್ಲಾನ್ ಮಾಡಿ ಮಾಡಿದ್ರೆ ದಿನಕ್ಕೆ ಎರಡು ಚಾಪೆ ಮಾಡ್ಬೋದು.
ಹಾಂ, ಮಾಡ್ಲ.
ನಾವೆಲ್ಲ ಮಾಡಿದ್ದ, ನಾವು ಆ ಏಜೆಲ್ಲ ಮಾಡಿದ್ದ.
ಹಾಂ, ಹೌದು.
ನಾವು ಹದಿಮೂರು ಹದಿನಾಲ್ಕು ವರ್ಷದಲ್ಲ ಎರಡೆರಡು ಚಾಪೆ ಅಂದ್ರೆ ಅವಾಗ ಹದಿನೆಂಟು ರೂಪಾಯಿ ಕೊಟ್ರು, ಇನ್ನೊಂದು ಹದಿನೆಂಟು ರೂಪಾಯಿ ನಮ್ಗೆ ಆಗ್ತ.
ಹ್ಞೂ.
ಇದೊಂದು ಹದಿನೆಂಟು ಅಮ್ಮಂಗಾರ, ಇದೊಂದು ಹದಿನೆಂಟು ನಮ್ಗೆ ಜಾತ್ರೆಗೆ.
ಹೌದು, ನಮಗೆ ಅಂತ. ಹಾಂ.
ಹಂಗೆ ಆ ತರ ಇದ್ದಿತ್ತು ಅವಾಗೆಲ್ಲ ಮಾಡ್ತಿತ್ತು.
ಹ್ಞೂ. ಅಲ್ಲ, ಆವಾಗ ಹದಿನೆಂಟು ರೂಪಾಯಿ ಕೂಡ ದೊಡ್ಡ ಅಮೌಂಟೇನೆ ಆ ಕಾಲದಲ್ಲಿ ನೋಡೋಕೆ.
ಆಗಳೇ ಅಕ್ಕಿಗೆಲ್ಲ ಇಷ್ಟು ರೇಟ್ ಇರಲಿಲ್ಲಲ್ಲ.
ಹಾ, ಇಲ್ಲಪ್ಪ ಒಂದೂವರೆ ರೂಪಾಯಿ
ಇರಲಿಲ್ಲ.
ಬೇಡ, ಅಂಗಡಿ ಒಂದು ನೂರು ರೂಪಾಯಿ ಇಟ್ಕೊಂಡಾರ, ಐನೂರು ರೂಪಾಯಿ ಇಟ್ಕೊಂಡಾರ ಒಂದು ಚೀಲ ಜೇರಿ ಕೊಟ್ಟು ಸಾಮಾನು ತಬ್ಬಪ್ಪಕತ್ತಿಲ್ಲ.
ಪರಿಸ್ಥಿತಿ ಹಿಂಗೆ ಬಂದಿತ್ತಷ್ಟೇ.
ಹೌದು.
ಆದ್ರೆ ಈ ಜೀವನನೇ ಬೆಸ್ಟ್ ಅಂತಾರಲ್ಲ ಅವ್ರು, ಇದಕ್ಕಿಂತ ಹಿಂದಿನ ಜೀವನ ಬೆಸ್ಟ್ ಅಂತ ಯಾರು ಹೇಳುದಿಲ್ಲ.
ಹ್ಞೂ. ಯಾರು ಹೇಳಲ್ಲ.
ನಾವು ನಾವೀಗ ಒಳ್ಳೆ ಇದ್ರಲ್ಲಿ ಹುಟ್ಟಿದ್ದು, ಅಯ್ಯೋ ದೇವ್ರೇ ನಾವು ಈಗ ರಾಜರ ಮಕ್ಕಳ ತರ ಇತ್ತು ಅಂತಾರೆ.
ಮುಂಚೆ ಇಷ್ಟು ಖರ್ಚಿಲ್ಲ.
ಇವ್ರು ಏನ್ ಗತಿಗೆಟ್ಟ ಜೀವನದಲ್ಲಿ ಬ ಮಾಡ್ತಾ ಇದ್ರು ಅಂತೆಲ್ಲ ಇವ್ರಿಗೆ ಗೊತ್ತಿಲ್ಲ.
ಹ್ಞೂ.
ರಾಜರಾಗಿದ್ದದ್ದು ನಾವು ಅವಾಗ.
ಹ್ಞೂ.
ಆ ತಿನ್ನಕ್ಕಿಲ್ದಿದ್ರು ರಾಜರ ತರ ಇದ್ದದ್ದೇ ನಾವು ಅವಾಗ. ಇವ್ರು ಎಂತೂ ಅಲ್ಲ. ಇವ್ರು ತಿನ್ನಕ್ಕೋಸ್ಕರ ಎಷ್ಟು ಕಷ್ಟ ಪಡ್ತಾರೆ ನೋಡಿ ಈಗೆಲ್ಲ.
ಹೌದು.
ಹಾ, ಎಲ್ಲ ಹೊಟ್ಟೆಗೋಸ್ಕರ ಅಲ್ದೆ ಇವ್ರು ಕಷ್ಟ ಪಡೋದು. ಯಾರು ಎಷ್ಟೇ ದೊಡ್ಡ ಕೆಲಸ ಇದ್ರು ಹೊಟ್ಟೆ ತಿಂದೆ ಯಾರು ಕೆಲಸ ಮಾಡುದಿಲ್ಲ.
ಕರೆಕ್ಟ್. ಅದೇ ಅದೇ.
ಮಾಡ್ತಾರಾ? ಯಾರು ಮಾಡುದಿಲ್ಲ. ಹ್ಮ್, ಹಂಗೆ Jeevana ಮಾಡಿ ಹೋದ್ರೆ ಬೇಕಾದೆಲ್ಲ ಆಹಾರ ತಿಂದು.
ಈಗ ಅದಕ್ಕೆ ಬೇಕಾದೆಲ್ಲ ತಿಂದೆ. ಮುಂಚೆಲ್ಲ ಗಂಡು ಮಕ್ಕಳ ಸಣ್ಣ ಸಣ್ಣ ಪ್ರಾಯದಾಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತರ.
ಇಲ್ಲ.
ಈಗ ಎಲ್ಲ ಒಯ್ಕೊಂಡ್ರು ಹಾರ್ಟ್ ಅಟ್ಯಾಕ್.
ಹ್ಞೂ.
ಅಲ್ಲ.